MK News 9 in TV ಕನ್ನಡಗೆ ಸ್ವಾಗತ. ನಾನು ಮಹೇಶ್ ಪಾಟೀಲ್.
ಸರ್, ಇದು ಸ್ಪಿರಿಟ್ ಕ್ಯಾನ್ಗಳ ಸರ್.
ಇದು ಕಂಟಿನ್ಯೂ ಇರ್ಬೇಕಿಲ್ಲಿ.
ಅಕ್ಷಯ್, ನಿಂದು ಪ್ರಾಪರ್ ಹುಬ್ಳಿ. ಏ, ನಿಮ್ಮ ಹೆಸರೇನು? ಏ, ನಿನ್ನ ಹೆಸರೇನು? ಅಭಿಷೇಕ. ಏ, ನಿನ್ನ ಅಮೋಘ.
ಕೃಷ್ಣ ಸರ್.
ಹಾಂ.
ಕೃಷ್ಣ ಬಾಂಡಿಗೆ.
ಕೃಷ್ಣ ಬಾಂಡಿಗೆ. ಏ, ನಿಮ್ಮ ಹೆಸರೇನು?
ನಾಗರಾಜ್.
ನಾಗರಾಜ್. ಸರ್, ಅವೆಲ್ಲ ಇಂಪೀರಿಯಲ್ ಬ್ಲೂದು ಫ್ರಂಟ್ ಸ್ಟಿಕ್ಕರ್ ಸರ್ ಇದು.
Imperial blue.
Imperial blue sir. ಮತ್ತು ಇದು ಬ್ಯಾಕ್, ಇದು front side sir, bottle front side sticker sir ಇದು. ಇದು ಬ್ಯಾಕ್ ಸೈಡ್ ರೇಟ್ ಇರೋದು. ಕರ್ನಾಟಕ ರಾಜ್ಯದಲ್ಲಿ ಮಾರಾಟ. ಬಾರಪ್ಪ, ಒಂದು ಬಾಟಲ್ ಸಾಹೇಬ್ರಿಗೆ ಲಾಕ್ ಮಾಡಿ ತೋರಿಸ್ಕೊ. ಇಲ್ಲಿ ಇಲ್ಲಿ ಬಾ, ಇಲ್ಲಿ ಎತ್ ಬಾ ಇಲ್ಲಿ.
ಇಲ್ಲಿ ಎದ್ ಬಾ, ಎದ್ ಬಾ.
ಕೆರಮಲ್ ಐತೆ ಸರ್.
ಇದು ಒಂದು ನಿಮಿಷ, ಒಂದು ನಿಮಿಷ. ಇದು ಎತ್ತಿಲ್ಲಿ. ಈಗ ಮ್ಯಾಗ ಬೂಚ್ ಹಾಕಿದ್ದೀನಿ ಈಗ ಇದನ್ನ. ಇದು ಬೂಚ್ ಅದು. ಅದನ್ನ ಓಪನ್ ಮಾಡು.
ಓಪನ್ ಮಾಡಿ ಹಾಕ್ರಿ ನಮ್ಮ.
ಸರ್, ಇದು ಹಿಂಗ್ ಬಾಟಲ್ ಪ್ಯಾಕ್ ಮಾಡ್ತಾರೆ ಸರ್. ಈ ಬೂಚ್ ಹಾಕ್ತಾರೆ ಸರ್. ಈಗ ಹಾಕಿದ.
ಹಾಕಿ ಅದನ್ನ ಕ್ಯಾಪ್.
ಏ, ಇದು ಹಾಕಪ್ಪ.
ಅದು ಹಾಕಿ ಮಾಡೋದಲ್ಲ.
ಹಾ ಸರ್, ಅದನ್ನ ಲಾಕರ್ ಹಂಗೆ ಇಡ್ತಾರೆ ಸರ್. ಹಂಗಿಟ್ಟು ಸುತ್ತಿಗೆ ತಗೊಂಡು ಹಂಗೆ ಬಡಿತಾರೆ ಸರ್.
ರೈಟ್.
ಅದು ವಿಸ್ಕಿ ಸರ್, ಇದು ಬಾಟಲ್ ಸರ್. ಇದು IB ವಿಸ್ಕಿದು ಇದ್ರೊಳಗೆ ಈಗ ಫಿಲ್ ಮಾಡ್ಯಾರ ಸರ್. ಡೂಪ್ಲಿಕೇಟ್ ಸ್ಪಿರಿಟ್ ಸರ್. ಇದನ್ನ ಈಗ ಅವ ಪ್ಯಾಕ್ ಮಾಡ್ತಾನೆ ಸರ್.
ಮಾಡು.
ಏ, ಮಾಡು, ಇದನ್ನ ಪ್ಯಾಕ್ ಮಾಡಿ ಸಾಹೇಬ್ರಿಗೆ ತೋರಿಸು.
ಸ್ಟ್ರೆಂತ್ ನೋಡೋದು ಕೊಡಿ. ನಕಲಿ ಮದ್ಯ ತಯಾರಿಕೆಯ ಮಾಹಿತಿ, ನಕಲಿ ಮದ್ಯ ತಯಾರಿಕೆ ಕಂಡುಬಂದಿದ್ದರಿಂದ ದಾಳಿ ಮಾಡಿ 65 ರಟ್ಟಿನ ಪೆಟ್ಟಿಗೆಗಳು, ಸುಮಾರು ಒಂದು 500 ಲೀಟ್ರ್, ಆರು ಜನ ಆರೋಪಿಗಳು, ಒಬ್ಬರು ಇದೇ ಜಮೀನು ಇದ್ದಂಥವ್ರು ಮತ್ತು ಐದು ಜನ ಹೊರಗಿನವರು, ಬೇರೆ ಬೇರೆ ಸ್ಥಳಗಳಿಂದ ಬಂದವರು ಅಂತ ಈಗಾಗಲೇ ಹೇಳಿದ್ದಾರೆ. ಅವರು ಆರು ಜನ ಆರೋಪಿಗಳು ಎಲ್ಲಿಂದ, ಹೇಗೆ, ಏನು, ಎತ್ತ ಅನ್ನೋದು ತನಿಖೆಯಲ್ಲಿ ಗೊತ್ತಾಗಬೇಕಾಗಿದೆ. ಇವತ್ತಿನ ದಿವಸ ಈ ಕಾರ್ಯಾಚರಣೆಯಲ್ಲಿ ನಮ್ಮ ಬಿಜಾಪುರ ಜಿಲ್ಲೆಯ ಸಿಂದಗಿ ರೇಂಜ್ ಅಬಕಾರಿ ಅಧಿಕಾರಿ ಮತ್ತು ಸಿಬ್ಬಂದಿ ಮತ್ತು EIB sub division ಎಲ್ಲ ಡಿಸ್ಟಿಕ್ಕಿನ ಎಲ್ಲ ಸಿಬ್ಬಂದಿ ವರ್ಗದವರು ಭಾಗವಹಿಸಿ, ವಿಶೇಷವಾಗಿ ಶಿವಾನಂದ್ ಹೂಗಾರ್ ಅವರು ಈ ತಂಡದಲ್ಲಿ ನೇತೃತ್ವ ವಹಿಸಿ ಮತ್ತು ಮಾಹಿತಿಯನ್ನು ಕಲೆ ಮಾಡಿ, ಈ ದಾಳಿ ಮಾಡಿ ಸುಮಾರು ಅಂದಾಜು ಮೌಲ್ಯ ಒಂದು 10 ಲಕ್ಷ ಇದೆಲ್ಲ ವರ್ತ್ ಆಗುವಂಥದ್ದು. ಈ ನಕಲಿ ಹಾವಳಿಯನ್ನು ತಡೆಗಟ್ಟಲಿಕ್ಕೆ ಇನ್ನೂ ನಾವು ಜಾಗೃತರಾಗಬೇಕಾಗಿದೆ. ಇನ್ನೂ.